ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. SuSha vlogs in kannadaಗೆ ಎಲ್ರಿಗೂ ಸ್ವಾಗತ. ಇದು ನನ್ನ ಇವತ್ತಿನ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಮನೆಯಲ್ಲಿ ನಾನ್ ವೆಜ್ ಮಾಡಿ ತುಂಬ ದಿನ ಆಗಿತ್ತು. ಹಾಗಾಗಿ ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಒಂದು 3/4 ಕೆ ಜಿಯಷ್ಟು ಚಿಕನ್ ತೊಗೊಂಡು ಅದಕ್ಕೆ ಮನೆಯಲ್ಲೇ ಮಾಡಿಟ್ಕೊಂಡಿರ್ತಕ್ಕಂಥ ಕಬಾಬ್ ಪೌಡರ್ ಮತ್ತು ಖಾರದ ಪುಡಿ, ಸ್ವಲ್ಪ ಅರಿಶಿನ, ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಮೊಟ್ಟೆ ಆಗಲಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಅದು ಯಾವುದನ್ನು ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್. ಇಷ್ಟನ್ನೇ ನಾನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಫ್ರಿಜ್ಜಿಗೆ ಸ್ವಲ್ಪ ಮ್ಯಾರಿನೇಷನ್ಗೆ ಬಿಡೋಣ ಅಂತ ಹೇಳಿ ಒಂದು ಚಿಕ್ಕದಾಗಿ ಬೌಲ್ಗೆ ತೆಗಿತಾ ಇದ್ದೀನಿ. ದೊಡ್ಡ ಬೌಲು ಫ್ರಿಜ್ಜಲ್ಲಿ ಇಡಿಸಲ್ವಲ್ಲ, ಹಾಗಾಗಿ ಚಿಕ್ಕದಾಗಿರ್ತಕ್ಕಂಥ ಬೌಲ್ಗೆ ಹಾಕಿ ಅದೊಂದು 2 ತಾಸಾದರೂ ಮ್ಯಾರಿನೇಟ್ ಆಗಲಿ, ಯಾಕೆಂದರೆ ತುಂಬ ಟೈಮ್ ಇತ್ತು. ಹಾಗಾಗಿ ಇನ್ನು ಈ ಕಡೆಗೆ ಚಿಕನ್ ಸಾಂಬಾರಿಗೆ ನಾರ್ಮಲಾಗಿ ಹಾಗೆ ಚಿಕನನ್ನು ಹುರಿದ್ಬಿಟ್ಟು ಮಾಡಿದ್ರೆ ಅದು ಅಷ್ಟು ಸರಿಯಾಗಲ್ಲ. ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಉಪ್ಪು, ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕಿ ನೆನಿಲಿ ಚಿಕನ್ ಅಂತ ಹೇಳಿ ಅದನ್ನು ಕೂಡ ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ಚಿಕನ್ಗೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡ್ತಾಯಿಲ್ಲ, ಯಾಕೆಂದರೆ ಎಲ್ಲದನ್ನು ರುಬ್ಬೋದಕ್ಕೆ ಕೂಡ ಹಾಕ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ನಾನು ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು. ಅಲ್ಲಿ ನಾನು ಕೊತ್ತಂಬರಿ ಪೌಡರ್ ಕೂಡ ಮ್ಯಾರಿನೇಟ್ಗೆ ಬಳಸಿದ್ದೆ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಗ್ರೇವಿ ಅಂದರೆ ಚಿಕನ್ ಸಾಂಬಾರಿಗೆ ಬಳಸ್ತಾಯಿದ್ದೀನಿ. ಇನ್ನು ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸಿನ್ಕಾಳು ಮತ್ತು ಒಂದು ಸ್ವಲ್ಪ ಬೆಳ್ಕಡಲೆ, ಕಡಲೆಪಪ್ಪು ಅಂತ ಹೇಳ್ತೀವಲ್ಲ, ಬೆಳ್ಕಡಲೆ ಮತ್ತು ಸ್ವಲ್ಪ ಗಸಗಸೆನ ಹಾಕಿ ಈ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮಸಾಲೆ ಎಲ್ಲ ಇದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಸಣ್ಣಕ್ಕೆ ಅಥವಾ ನೈಸಾಗಿ ರುಬ್ಬಿದರೆ ಗ್ರೇವಿಗೆ ಅಥವಾ ಚಿಕನ್ ಸಾಂಬಾರಿಗೆ ಮಸಾಲೆ ಕೂಡ ರೆಡಿಯಾಗುತ್ತೆ. ನಾನು ಇವಾಗ ಇದನ್ನು ರುಬ್ಕೊಂಡು ಬರ್ತಾಯಿದ್ದೀನಿ. ನಾನಿಲ್ಲಿ ತೆಂಗಿನಕಾಯಿನ ಬಳಸ್ತಾ ಇಲ್ಲ, ಯಾಕೆ ಅಂತಂದರೆ ನಮಗೆ ಇವತ್ತು ಮಧ್ಯಾಹ್ನ ಮತ್ತು ರಾತ್ರಿ ಎರಡೇ ಊಟಕ್ಕೆ ಸಾಂಬಾರು ಬೇಕಾಗಿದ್ದರಿಂದ ನಾನು ಕಾಯಿ ತುರಿನ ಸ್ಕಿಪ್ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ತೆಂಗಿನಕಾಯಿ ಬಳಸೋದು ಕಡಿಮೆ. ಹಾಗಾಗಿ ಇನ್ನು ಈ ಕಡೆ ನಾನು ಆವಾಗಲೇ ಕಬಾಬ್ ಕೂಡ ಬಿಟ್ಕೊಂಡ್ಬಿಟ್ಟಿದ್ದೆ, ಯಾಕೆಂದರೆ ಮಧ್ಯಾಹ್ನ ಊಟಕ್ಕೆ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಟೈಮ್ ಕೂಡ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ನೆಂದಿತ್ತು ಚಿಕನ್ ಕೂಡ, ಉಪ್ಪು ಖಾರ ಎಲ್ಲ ಹಿಡ್ದಿತ್ತು. ಹಾಗಾಗಿ ಕಬಾಬ್ನ ಕೂಡ ರೆಡಿ ಮಾಡಿಕೊಂಡು ಇನ್ನು ಚಿಕನ್ ಸಾಂಬಾರಿಗೆ ನೆನೆಸಿಟ್ಟಿರ್ತಕ್ಕಂಥ ಚಿಕನ್ನನ್ನು ಎಣ್ಣೆ ಹಾಕಿ, ಕೆಲವರು ಬೆಣ್ಣೆ ಅಥವಾ ತುಪ್ಪ ಬಳಸ್ತಾರೆ, ನಾನು ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಇನ್ನು ಇಷ್ಟು ಚಿಕ್ಕ ಜಾರಲ್ಲಿ ನಾನು ಸಣ್ಣಕ್ಕೆ ರುಬ್ಕೊಂಡಿದ್ದೆ, ಅಂದರೆ ನೈಸಾಗಿ ರುಬ್ಕೊಂಡಿರ್ತಕ್ಕಂಥ ಮಸಾಲೆನ ಹಾಕಿ ಹುರಿತಾ ಇದ್ದೀನಿ. ತಳ ಸೀದೋಗುತ್ತೆ, ಹಾಗಾಗಿ ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು. ಈ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರಿದು ನಮಗೆ ಎಷ್ಟು ಬೇಕಷ್ಟು ಅಷ್ಟನ್ನು ನಾವು ನೀರನ್ನು ಸೇರಿಸ್ಕೋಬೋದು. ನೀರಿನ ಜೊತೆಗೆ ಸ್ವಲ್ಪ ತೆಂಗಿನ ಹಾಲನ್ನು ಕೂಡ ನಾವು ಈ ಸಮಯದಲ್ಲಿ ಸೇರಿಸ್ಕೋಬೋದು. ಆವಾಗಲೇ ನಾವು ತೆಂಗಿನ ತುರಿನ ಸ್ಕಿಪ್ ಮಾಡಿದ್ವಲ್ಲ, ಹಾಗಾಗಿ ಇಲ್ಲಿ ತೆಂಗಿನ ಹಾಲನ್ನು ಕೂಡ ನಾವು ಸಪ್ರೇಟಾಗಿ ರುಬ್ಬಿ ತೆಂಗಿನ ತರಿ ತರಿಯಾಗಿರ್ತಕ್ಕಂಥ ತೆಂಗನ್ನು ತೆಗೆದು ಹಾಲನ್ನು ಮಾತ್ರ ಮಿಕ್ಸ್ ಮಾಡ್ಕೋಬೋದು. ಆ ಟೈಪ್ ಮಾಡೋದನ್ನು ಕೂಡ ಯಾವತ್ತಾದರೂ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ಮಸಾಲೆ ರುಬ್ಬಿರ್ತಕ್ಕಂಥ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹುರಿದೆ. ಇನ್ನು ದಪ್ಪ ನೋಡಿದೆ ಸಾಂಬಾರು ತಿಕ್ನೆಸ್ ಎಷ್ಟಿದೆ ಅಂತ. ತುಂಬ ಜಾಸ್ತಿ ಅನಿಸ್ಬಿಡುತ್ತೆ, ಯಾಕೆಂದರೆ ಇವಾಗ ಅದು ತಣ್ಣಗಿದ್ದಾಗ ದಪ್ಪ ಅನಿಸುತ್ತೆ, ಸ್ವಲ್ಪ ನೀರು ಮಿಕ್ಸ್ ಮಾಡಿದೆ ಅದಕ್ಕೇ, ನೋಡೋಣ ಹೇಗಾಗುತ್ತೆ ಅಂತೇಳಿ. ಯಾಕೆ ಅಂತಂದರೆ ಈಗದು ದಪ್ಪ ಕಾಣಿಸುತ್ತೆ, ಆಮೇಲೆ ಸ್ವಲ್ಪ ತಿಳಿ ಅನ್ನಿಸ್ಬಿಡುತ್ತೆ. ಅದಕ್ಕೆ ನೋಡೋಣ ಅಂತೇಳಿ ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೆ ನಾನು ಜಾಸ್ತಿಯಾಗಿ. ಅಲ್ಲಿ ಸ್ವಲ್ಪ ಸಾಂಬಾರನ್ನ ಕುದಿಯೋದಕ್ಕೆ ಬಿಟ್ಟೆ, ಇಲ್ಲಿ ಮುದ್ದೆ ಮಾಡೋದಕ್ಕೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಕೆಲಸ ಇತ್ತು ಮಾಡ್ತಾಯಿದ್ದೆ. ಮನೆಯಲ್ಲಿ ಖಾರದ ಪುಡಿನ ನಾವು ರೆಡಿಯಾಗಿ ತರೋದಿಲ್ಲ ಫ್ರೆಂಡ್ಸ್. ಅಂದರೆ ಬ್ಯಾಡಗಿಯಿಂದ ಮೆಣಸಿನ್ಕಾಯಿನ ತರಿಸಿ ಅದನ್ನು ಒಣಗಿಸಿ ತುಂಬೆಲ್ಲ ತೆಗೆದು ನೀಟಾಗಿ ನಾವು ಖಾರದ ಪುಡಿನ ಮಾಡಿಸಿ ಇಡ್ತೀವಿ, ಅಂದರೆ ಮಿಲ್ ಮಾಡಿಸ್ತೀವಿ. ಈ ಸರಿ ಯಾಕೋ ಖಾರದ ಪುಡಿನಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಪ್ಪು ಹುಳುಗಳ ಥರ ಆಗಿತ್ತು. ಅದನ್ನು ಸಾಣೆ ಹಿಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದರು ನಮ್ಮ ತಾಯಿ. ಹಾಗಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ತೋರಿಸ್ತೀನಿ ಯಾವ ರೀತಿ ಹುಳ ಆಗಿತ್ತು ಅಂತ. ಅದನ್ನೆಲ್ಲ ಸಾಣೆ ಹಿಡಿತಾ ಇದ್ದೆ. ಒಂದು 1/4 ಕೆ ಜಿಯಷ್ಟು ಇತ್ತು ಫ್ರೆಂಡ್ಸ್ ಖಾರದ ಪುಡಿ. ನೋಡಿ, ಈ ಥರ ಕಪ್ಪು ಕಪ್ಪದಾಗಿರ್ತಕ್ಕಂಥ ಹುಳ ಮನೆ ಮಾಡ್ಕೊಂಡಿತ್ತು. ಇದನ್ನು ಸಾಣೆ ಹಿಡಿಬೇಕು ಅಂತ ಹೇಳಿದ್ರು. ಸಾಣೆ ಹಿಡಿದ್ಬಿಟ್ಟು ಹಿಂದಿನ ದಿನವೇ ನಾನು ಬಿಸಿಲಿಗೆ ಒಣಗೋಕ್ಕಿಟ್ಟಿದ್ದೆ. ಹಾಗಾಗಿ ಇದನ್ನು ತಂದು ಸಾಣೆ ಹಿಡಿದು ಇದು ಡೈಲಿ ಯೂಸ್ ಮಾಡೋದಕ್ಕೆ ಖಾರದ ಪುಡಿ ಅಡುಗೆ ಮನೆಯಲ್ಲಿ ಇಟ್ಕೊಂಡಿರ್ತೀವಲ್ವ ಚಿಕ್ಕ ಬಾಕ್ಸು, ಅದಕ್ಕೆ ತುಂಬಿಸಿ ಇಡ್ತಾಯಿದ್ದೀನಿ. ಇದೊಂದು 600ರಿಂದ 700 ಗ್ರಾಮಷ್ಟು ಹಿಡಿಸುತ್ತೆ ಫ್ರೆಂಡ್ಸ್ ಈ ಬಾಕ್ಸು. ಇದರಲ್ಲಿ ಡೈಲಿ ಯೂಸ್ಗೆ ಖಾರದ ಪುಡಿನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಆ ಕಡೆ ಚಿಕನ್ ಸಾಂಬಾರು ಕೂಡ ಆಗ್ತಾ ಇತ್ತಲ್ವ, ಚಿಕನ್ ಸಾಂಬಾರು ಬೇಯೋದಕ್ಕೆ ಬಿಟ್ಕೊಂಡು ಮುದ್ದೆನೂ ಕೂಡ ಕುದಿಯೋದಕ್ಕೆ, ಮುದ್ದೆಗೆ ಏನು ಕೊಟ್ಟರೆ ಹಾಕ್ತೀವಿ ಅಂತ ಹೇಳ್ತೀವಿ. ಮುದ್ದೆ ನೀರು ಕುದ್ದಾಗಿಂದೆ ಅದಕ್ಕೆ ಹಿಟ್ಟನ್ನು ಸೇರಿಸಿ ಅದು ಚೆನ್ನಾಗಿ ಬೇಯಲಿ, ಮುದ್ದೆ ಚೆನ್ನಾಗಾಗಬೇಕಲ್ವ ಕೈಗಂಟದಂಗೆ, ಹಾಗಾಗಿ ಚೆನ್ನಾಗಿ ಬೇಯಲಿ ಅಂತ ಬಿಟ್ಟಿದ್ದೆ. ಇನ್ನು ಅದನ್ನೆಲ್ಲ ಹಿಟ್ಟಾಕಿ ಕೂಡಿಸ್ಕೊಂಡು ಮುದ್ದೆ ತಿರುವುತ್ತಾ ಇದ್ದೀನಿ. ಮುದ್ದೆ ಕೋಲನ್ನು ಕೂಡ ಬಳಸಿ ಮುದ್ದೆ ತಿರುವ್ಬೋದು. ನಾನಿಲ್ಲಿ ಸಾಮಾನ್ಯವಾಗಿ ಸ್ಪೂನ್ ಅಂದರೆ ಚಮಚನೇ ಬಳಸ್ತಾ ಇರ್ತೀನಿ. ಅನ್ನ ಹಾಕೋದಕ್ಕೆ ಅಥವಾ ಪಲ್ಯ ಮಾಡೋದು ಇರುತ್ತಲ್ವ, ಅದು ನನಗೆ ಕಂಫರ್ಟ್, ಹಾಗಾಗಿ ನಾನು ಅದನ್ನು ಮಾಡ್ತೀನಿ. ತುಂಬ ಜಾಸ್ತಿ ಇದ್ದರೆ ಮುದ್ದೆ ಕೋಲನ್ನೇ ನಾನು ಬಳಸೋದು. ಇಲ್ಲಿ ಸ್ವಲ್ಪ ತೆಳ್ಳಗೆ ಮಾಡಬೇಕಿತ್ತು ಮುದ್ದೆ, ತೀರಾ ಗಟ್ಟಿಯಾಗಿ ನಮ್ಗೆ ಬೇಕಾಗಿದ್ದಿಲ್ಲ. ಮಧ್ಯಾಹ್ನ ಊಟಕ್ಕೆ ಮಕ್ಕಳು ಕೂಡ ಊಟ ಮಾಡ್ತಾರಲ್ವ, ಹಾಗಾಗಿ ಸ್ವಲ್ಪ ತೆಳ್ಳಗೆನೇ ಮುದ್ದೆ ಮಾಡಿದೆ. ಈ ಮುದ್ದೆ ಪಾತ್ರೆನ ಇಷ್ಟು ನೀಟಾಗಿಯೇ ತೆಗಿಬೇಕಂತೆ. ಕೆಲವ್ರು ಹೇಳ್ತಾರೆ ಮುದ್ದೆ ಪಾತ್ರೆ ಕೆರಿಬಾರ್ದು ಅಂತ, ನಿಜ. ಆದರೆ ತಳ ಮಾತ್ರ ಆ ಥರ ತೆರೆದು ತೆಗಿಬಾರ್ದು. ಇನ್ನು ಬಿಟ್ಟರೆ ಸೈಡಲ್ಲೆಲ್ಲ ಮುದ್ದೆ ಅಂಟ್ಕೊಂಡಿರುತ್ತಲ್ಲ, ಅದನ್ನು ಹಾಗೆ ಬಿಡಬಾರ್ದು. ಯಾಕೆ ಅಂತ ಅಂದರೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಹಿಂದಿನ ಕಾಲದಲ್ಲೆಲ್ಲ ಹೆಣ್ಣು ನೋಡೋಕೆ ಬಂದರೆ ಅಡುಗೆ ಮಾಡೋದಕ್ಕೆ ಬರುತ್ತಾ, ಅಡುಗೆ ಮಾಡಿದ್ರೆ ಎಷ್ಟು ನೀಟಾಗಿರುತ್ತೆ, ಎಷ್ಟು ನೀಟಾಗಿರ್ತಾರೆ ಆ ಹೆಣ್ಮಗಳು ಅಂತ ನೋಡ್ತಾ ಇದ್ರಂತೆ. ಮೊದಲು ಮುದ್ದೆ ಪಾತ್ರೆನೇ ನೋಡ್ತಾ ಇದ್ರಂತೆ. ಅದೆಲ್ಲ ನಮ್ಮ ಅಜ್ಜಿ ನನ್ನ ನೋಡೋದಕ್ಕೆ ಬಂದಾಗ ಈ ಥರ ಎಲ್ಲ ಆಗಿತ್ತು ಅಂತ ಎಲ್ಲ ಹೇಳ್ತಿದ್ರು. ಹಿಂದಿನ ಕಾಲದವ್ರದ್ದು ಜೊತೆಗೆ ಏನು ಅಂತ ನಾವು ಬಿಟ್ಟಿದ್ದಿದ್ರೆ ಮೇ ಬಿ ಒಂದಷ್ಟು ಕಲಿತಿದ್ವೋ ಇಲ್ವೋ ಜೀವನದಲ್ಲಿ. ಆದರೆ ಹಿರಿ ಜೀವಗಳು ಮನೆಯಲ್ಲಿದ್ದರೆ ಏನಾದರೂ ಒಂದು ಒಳ್ಳೆಯದನ್ನು ಕಲಿಸಿನೇ ಇರ್ತಾರೆ. ಹಾಗಾಗಿ ನಾವು ಕೂಡ ಅಡುಗೆನ ಬೇಗ ಕಲ್ತ್ವು. ಇನ್ನು ಸಿಟಿ ಜೀವನಕ್ಕೆ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟ ನೋಡಿ. ಆದ್ರೂ ಪರವಾಗಿಲ್ಲ, ಹಳ್ಳಿಯಿಂದ ಬಂದಿರತಕ್ಕಂಥ ಹೆಣ್ಮಕ್ಳು ಅಡುಗೆನಲ್ಲೂ ಹಳ್ಳಿ ಆದ್ರೂ ಸಿಟಿ ಆದ್ರೂ ಅಡುಗೆ ಅಂತೂ ಮಾಡಲೇಬೇಕು, ಊಟ ಅಂತೂ ಮಾಡಲೇಬೇಕಲ್ವ. ಹಾಗಾಗಿ ನಾವು ನಮ್ಮದೇ ಆಗಿರ್ತಕ್ಕಂಥ ಶೈಲಿನಲ್ಲಿ ಅಡುಗೆ ಮಾಡಿದ್ದು. ಇನ್ನು ಊಟ ಕೂಡ ಆಯಿತು. ಚಿಕನ್ ಸಾಂಬಾರು, ಮುದ್ದೆ, ಸ್ವಲ್ಪ ಈರುಳ್ಳಿ ಮತ್ತು ನಿಂಬು ಇಷ್ಟನ್ನು ಹಾಕಿ ಊಟ ಮಾಡಿದ್ದಾಯಿತು. ಇನ್ನು ಊಟ ಮಾಡಿದಾದ್ಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಗೆ ಸಂಜೆ ಹೊತ್ತಿನ ತನಕ ಏನು ಕೆಲಸ ಇಲ್ಲ. ಸಂಜೆ ಆದರೂ ಕೂಡ ಅಡುಗೆ ಕೆಲಸ ಏನು ಇರಲಿಲ್ಲ ಫ್ರೆಂಡ್ಸ್. ಇರೋದನ್ನೇ ಬಿಸಿ ಮಾಡ್ಕೊಂಡು ಊಟ ಮಾಡಿದ್ರೆ ಆಯಿತು.
ಇನ್ನು ಹಿಂದಿನ ದಿನ ಬಟ್ಟೆ ತೊಳೆದಾಕಿದ್ದು ಅದೆಲ್ಲ ಒಣಗಿತ್ತು, ಅದನ್ನು ಮಡಚಿ ಇಡ್ತಾಯಿದ್ದೀನಿ. ನನ್ನ ಎರಡು ಬೆಡ್ರೂಮ್ದು ಮನೆ ಆಗಿರೋದ್ರಿಂದ, ಡಬಲ್ ಬೆಡ್ರೂಮ್ ಮನೆ ಆಗಿರೋದ್ರಿಂದ ಒಂದು ಬೆಡ್ರೂಮಲ್ಲಿ ನಾನು ನನ್ನ ಯಜಮಾನ್ರದ್ದು ಬಟ್ಟೆ ಇಟ್ಟಿರ್ತೀನಿ. ಇನ್ನೊಂದು ಬೆಡ್ರೂಮಲ್ಲಿ ಮಕ್ಳಿಗೆ ಸಂಬಂಧಪಟ್ಟಂಗೆ ಅವ್ರದ್ದು ಸಾಫ್ಟ್ ಟಾಯ್ಸ್ ಇದ್ದರೆ ಇಲ್ಲ ಬಟ್ಟೆಗಳು ಯಾವುದಾದ್ರೂ ಹೆಚ್ಚಾಗಿದ್ದರೆ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಇನ್ನು ಈಚೆಗೆ ನನ್ನ ಮಗನಿಗೆ ಹೋಮ್ವರ್ಕ್ ಕೊಟ್ಟಿದ್ರು ಸ್ಕೂಲಲ್ಲಿ, ಅಮ್ ಮತ್ತು ಆಹ ಅಂತ ಕರ್ತಾ ಆ ಎರಡು ಅಕ್ಷರನ ಕೊಟ್ಟಿದ್ರು. ಅದನ್ನು ಬರಿಬೇಕು ಪೇಜಿನಲ್ಲಿ, ಅಂದರೆ ಆ 3 ಲೈನ್ದು ನೋಟ್ಬುಕ್ಕಲ್ಲಿ ಬರ್ಕೊಂಡು ಬರಬೇಕು ಅಂತ. ಇನ್ನು ಆಚೆ ಕಡೆ ಆ ಇಂದ ಆಹವರೆಗೂ 3 ಸಾರಿ ಬರ್ಕೊಂಡು ಬರಬೇಕು ಅಂತ ಟೀಚರ್ ಹೇಳಿದ್ರಂತೆ. ಅದನ್ನೆಲ್ಲ ಮಾಡ್ತಾಯಿದ್ದ ನನ್ನ ಮಗ ಹೋಮ್ವರ್ಕು. ಇವತ್ತಿನ ದಿನದ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಅಡುಗೆ ಕೆಲಸ ಆಯಿತು, ಮಗನಿಗೆ ಹೋಮ್ವರ್ಕ್ ಮಾಡಿಸಿದ್ದಾಯಿತು, ಮಕ್ಕಳಿಗೆ ಸ್ವಲ್ಪ ಸಂಜೆ ಅಂದರೆ ನೈಟ್ ಊಟ ಕೂಡ ಮುಗಿಸಿ ನನ್ನ ದಿನನ ಮುಗಿಸ್ದೆ ನಾನು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನದ ವ್ಲಾಗು. ಮತ್ತು ಮುಂದಿನ ವೀಡಿಯೋದಲ್ಲಿ ಇನ್ನೊಂದೊಂದು ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರ್ತೀನಿ friends.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no.